ಮೋಟಾರ್ ವಾಹನ ಚಾಲನೆ ಮಾಡುವಾಗ ಸವಾರರು ಮತ್ತು ಹಿಂಬದಿ ಸವಾರರು ಸೇರಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಮೋಟಾರ್ ಸೈಕಲ್ ಅನ್ನು ಚಾಲನೆ ಮಾಡುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡುತ್ತಿದ್ದೇವೆ. ಜೈ ಹಿಂದ್.
మళ్ళీ ఇంట్లో పడేసి వచ్చారు కదా.
లే.
ಇಲ್ಲ, ಅದ್ರಲ್ಲಿ ಹಾಕೊಂಡು.
ನಿಧಾನಕ್ಕೆ.
ಕೆಳಗಡೆ ಹಾಕೋ, ಹರೀಶ, ಕೆಳಗಡೆ ಹಾಕೋ.
ಮಲಗೋವಾಗ ಹಂಗೆ ಮಲಗಿರ್ತಾರೆ.
ವಿಡಿಯೋ ಮಾಡ್ಕೋಬೇಕು.
ಹೆಲ್ಮೆಟ್ ತೆಗಿಬೇಡಿ, ಹಂಗೆ ಹಾಕೊಂಡಿರಿ.
ಹೆಲ್ಮೆಟ್ ಹಾಕ್ಬೇಕು, ಮನೇಲಿ ಇಟ್ಕೊಳ್ಳೋದಿಲ್ಲ.
ಒಂದ್ మంచి స్ట్రాంగ్ ఉంది.
బాక్స్లో కొట్టిస్తున్నాడు.
ಏ, ತಿಪ್ಪೂರಳ್ಳಿ ಸರ್ಕಲ್ ಅಲ್ಲೆಲ್ಲ ಪಾರ್ಕಿಂಗ್ ಕರೆಕ್ಟ್ ಆಗ್ಬೇಕು ನೋಡಿ, ಹೇಳಿದ್ದೀನಿ.
ಕಳಿಸಿ ಯಾರಿಗಾದ್ರು.
ಇವ್ರೆ ಎಲ್ಲ ಪಾರ್ಕಿಂಗ್ ಆಗ್ಬೇಕು.
ಈ ಕಡೆ ನೋಡೋಣ.
ಎಲ್ಲ ಇಲ್ಲೇ ಬರ್ಬೇಕು. ಯಾರು? ಓಕೆ.
ಸರ್.
ಹೆಲ್ಮೆಟ್, ಹೆಲ್ಮೆಟ್. ರಾಮಪ್ಪನ ಕೊಡು. ಸಾಲು బాగుంటుంది. ಏಯ್, ಅವರೇ.
ಕೊಡು ಬೇಗ.
ಇಲ್ಲ, ಗಾಡಿ ಇಲ್ಲ.
ಹಾ, ಕೊಡ್ರಣ.
ಏ, ಇವ್ನು ತಗೊಂಬಪ್ಪ ಇಲ್ಲಿ. ಏ, ಕೊಡು ಇಲ್ಲಿ.
ಏ, ಇಲ್ಲಿ ಬಾರ ಇಲ್ಲಿ.
ಕೃಷ್ಣ, ಅಲ್ಲಿ ಕೊಡ್ಬೇಡ್ರಿ.
ಈ ದಿವಸ ನ್ಯಾಷನಲ್ ಸೇಫ್ಟಿ ಮಂತ್ ಅಂಗವಾಗಿ ನಮ್ಮ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯ PSI Shyamala ಅವರು ರಸ್ತೆಯ ಸುರಕ್ಷತಾ ದೃಷ್ಟಿಯಿಂದ ಮೋಟರ್ ಸೈಕಲ್ ಸವಾರರಿಗೆ, DL ಇರುವಂಥ ಮೋಟರ್ ಸೈಕಲ್ ಸವಾರರಿಗೆ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಇದೊಂದು ಜಸ್ಟ್ ಎಕ್ಸಾಂಪಲ್ ಮಾತ್ರ. ಪ್ರತಿಯೊಬ್ಬ ವಾಹನ ಸವಾರರು, ಮೋಟರ್ ಸೈಕಲ್ ವಾಹನ ಸವಾರರು ಕಂಪಲ್ಸರಿ ಹೆಲ್ಮೆಟ್ ಧರಿಸ್ಬೇಕಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ನಮ್ಮ ಈ ಮಾರಣಾಂತಿಕ ರಸ್ತೆ ಅಪಘಾತಗಳನ್ನು ಪರಿಶೀಲಿಸಿದರೆ ಸುಮಾರು ಪರ್ಸೆಂಟೇಜ್ ಮೋಟರ್ ಸೈಕಲ್ ಸವಾರರು ಹೆಲ್ಮೆಟ್ ಧರಿಸದೇ ಇರೋದ್ರಿಂದ ಮೃತಪಟ್ಟಿರೋ ಸನ್ನಿವೇಶಗಳಿವೆ. ಆದ್ದರಿಂದ ನಿಮ್ಮ ಮೊಬೈಲ್ಗೆ ಎಷ್ಟು ನೀವು ಕಾಳಜಿ ವಹಿಸ್ತೀರೋ ಅದೇ ರೀತಿ ನಮ್ಮ ಜೀವನ ನಡೆಸಲು ನಿಮ್ಮ ಕುಟುಂಬಕ್ಕೆ ಮುಖ್ಯಸ್ಥರಾಗಿರುವವರು, ಅವರ ಅವಲಂಬಿತರು, ಅವರನ್ನು ದುಃಖ ಸಾಗರದಲ್ಲಿ ಮುಳುಗಿಸದೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ, ನಿಮ್ಮ ರಕ್ಷಣೆಗಾಗಿ ನೀವು ಹೆಲ್ಮೆಟ್ ಧರಿಸಿ. ಪೊಲೀಸರು ಫೈನ್ ಹಾಕ್ತಾರೆ ಅನ್ನೋ ಭಯದಿಂದ ಮಾತ್ರ ಅಲ್ಲ, ಈ ಹೆಲ್ಮೆಟ್ ಧರಿಸಿರೋದ್ರಿಂದ ನಮ್ಮ ಜೀವನ ಉಳಿಸ್ಕೋಬೋದು ಅನ್ನೋ ಮನೋಭಾವನೆ ನಿಮ್ಮೆಲ್ಲರಲ್ಲಿ ಬರಬೇಕು. ನೀವು, ನಿಮ್ಮ ಸಂಬಂಧಿಕರು, ಸ್ನೇಹಿತರು, ನಿಮ್ಮ ಪರಿಚಯಸ್ಥರು ಎಲ್ಲರಿಗೂ ಹೇಳಬೇಕು. ಹೆಲ್ಮೆಟ್ ಧರಿಸಿ ಮಾತ್ರ ವಾಹನವನ್ನು ರಸ್ತೆಯ ಮೇಲೆ ತೆಗಿಬೇಕಂತ ನೀವು ಶಪಥ ಮಾಡಿ ಅದನ್ನು ಪಾಲಿಸಬೇಕಂತ ನಾನು ಈ ಮೂಲಕ ನಿಮಗೆ ಹೇಳ್ಕೊಳ್ತೀನಿ. Thank you, thank you.
ಅರಿವು ಅಂತೇಳಿ ರಸ್ತೆ ಸುರಕ್ಷಿತ ಸಪ್ತಾಹ ಅಂಗವಾಗಿ ಇವತ್ತು ನಮ್ಮ ಉಪವಿಭಾಗದ ಮಾನ್ಯ DFC ಸಾಹೇಬರ ಸಮ್ಮುಖದಲ್ಲಿ ಇವತ್ತು ನಾವೊಂದು ಹೆಲ್ಮೆಟ್ ಕೊಡುವಂತ ಕಾರ್ಯಕ್ರಮವನ್ನ ದಾನಿಗಳಿಂದ ಮಾಡಿದ್ದೀವಿ. ಚಿಕ್ಕದಾಗಿ ಚೊಕ್ಕವಾಗಿ ಒಂದು 40 ಜನಕ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಜಾಸ್ತಿನೇ ಮಾಡೋಣ. ಏನಿವತ್ತು ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಇತ್ತೀಚಿನ ದಿವಸದಲ್ಲಿ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಚ್ಚಿಗೆ ರಸ್ತೆ ಅಪಘಾತಗಳಿಂದ ಜನರು ಮರಣ ಹೊಂದುತ್ತಾ ಇದ್ದಾರೆ. ಅದರಿಂದ ನಾವು ನಮ್ಮ ಸೇಫ್ಟಿ, ಸಾರ್ವಜನಿಕ ಜೀವ ಉಳಿಸೋದು ನಮ್ಮ ಸಾರ್ವಜನಿಕ ಕರ್ತವ್ಯದಲ್ಲಿ. ಮನುಷ್ಯ ಯಾವ ರೀತಿ ಉಳಿಸ್ಕೋಬೇಕು, ನಮ್ಮ ಜೀವನ ನಾವ್ ಹೆಂಗ್ ಉಳಿಸ್ಕೋಬೇಕು ಅಂತೇಳಿ ನಿಮಗೆ ಒಂದು ರೀತಿಯಲ್ಲಿ ಸಾರ್ವಜನಿಕ ರೀತಿಯ ಭಾಷಣವನ್ನ ನಿಮಗೆ ಕಾನೂನು ಅರಿವನ್ನ ಹೇಳಲಿಕ್ಕೆ ಬಂದಿದ್ದೀವಿ. ಏನಿವತ್ತು ನಮ್ಮ ದಿಬ್ಬೂರಹಳ್ಳಿ ಲಿಮಿಟ್ಸ್ ಇರ್ಬೋದು, ಶಿಡ್ಲಘಟ್ಟ ಲಿಮಿಟ್ಸ್ ಇರ್ಬೋದು, ಟೌನ್ ಲಿಮಿಟ್ಸ್ ಇರ್ಬೋದು, ಏನ್ ರಸ್ತೆ ಮಾರ್ಗಗಳಲ್ಲಿ ತಾವು ಹೋಗ್ತಾ ಇರ್ತೀರಿ, ಸಂಜೆ ಆಗ್ಬೋದು, ಯಾವುದೇ ಆಗ್ಬೋದು, ಮದ್ಯಪಾನ ಮಾಡಿ ಗಾಡಿಯನ್ನ ಚಾಲನೆ ಮಾಡಬಾರ್ದು. ನೀವೇನ್ ಮದ್ಯಪಾನ ಮಾಡಿ ಚಾಲನೆ ಮಾಡ್ತೀರಿ, ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ, ತಲೆಗೋ ಇನ್ನೊಂದು ಮತ್ತೊಂದು ಗಾಯ ಆಗಿ ತೀವ್ರವಾದ ಗಾಯ ಆದಾಗ, ಪೆಟ್ಟು ಬಿದ್ದಾಗ ತನ್ನ ನೋವನ್ನ ತಾಳಲಾರ್ದೆ ಮೃತಪಡ್ತೀರಿ. ಮತ್ತು ಕಾನೂನು ರೀತಿಯಲ್ಲಿ ರಸ್ತೆ ಹೋಗ್ಬೇಕಾದಾಗ ದಾಖಲಾತಿಗಳಿರೋದಿಲ್ಲ, ಇನ್ಶೂರೆನ್ಸ್ ಇರೋದಿಲ್ಲ, DL ಇರೋದಿಲ್ಲ, RC book ಇರೋದಿಲ್ಲ. ಇದೆಲ್ಲ ಇಟ್ಕೊಳ್ಬೇಕಂತೇಳಿ ನೀವು ಏನಾದ್ರೂ ಒಂದು ಕೇಸು ದಾಖಲೆ ಮಾಡ್ಬೇಕಾದ್ರೆ ಯಾರೋ ಇನ್ನೊಬ್ಬ ವ್ಯಕ್ತಿಗೆ, ಯಾರೋ ಒಬ್ಬ ಇನ್ನೊಬ್ಬ ನಿಮ್ಮೂರಲ್ಲಿ ಒಳ್ಳೆಯದು ದೊಡ್ಡ ವ್ಯಕ್ತಿ ಹೋಗಿ ದಾಸರಾಗಿ ಅವರಿಂದ ಮುಖಾಂತರ ಬಂದು ಯಾವ್ದೋ ಒಂದು ಗಾಡಿನ ಸೇರಿಸೋ, ಅದು ಗಾಡಿ ಸೇರಿಸುವಂಥದ್ದು ಇವೆಲ್ಲ ಮಾಡ್ತೀರಿ. ಅದ್ರ ಮುಖಾಂತರ ಈಗ ಏನ್ ನಮ್ಮಲ್ಲಿ ಚಿಕ್ಕಬಳ್ಳಾಪುರ ಸಬ್ ಡಿವಿಷನ್ ಮತ್ತು ಚಿಂತಾಮಣಿಯಲ್ಲಿ RTO ಅಧಿಕಾರಿಗಳಿದ್ದಾರೆ. ಎಲ್ಲ ನಿಮ್ಮ DL ಮಾಡಿಸ್ಕೊಳ್ಳೋದಕ್ಕೆ ಎಲ್ಲ ಹೋಗಿ ಚಿಕ್ಕಬಳ್ಳಾಪುರಕ್ಕೆ ಹೋಗೋದಕ್ಕಿಂತ ಇಲ್ಲಿ ಚಿಂತಾಮಣಿಯಲ್ಲಿ ಇದೆ, ಅಲ್ಲಿ ಮಾಡಿಸ್ಕೊಳ್ಳಿ. ಎಲ್ಲಾ ರೀತಿಯಲ್ಲಿ ದಾಖಲಾತಿಗಳು ಇಟ್ಕೊಂಡ್ರೆ ನಿಮ್ಗೆ ಏನಾದ್ರೂ ಒಂದು ಹೆಚ್ಚು ಕಮ್ಮಿ ಆದಾಗ ನಾವು ನಿಮಗೆ ಸಹಾಯ ಮಾಡ್ಬೋದು. ಇಲ್ಲ ಅಂದ್ರೆ ನಿಮ್ಗೆ ಯಾವುದೇ ರೀತಿ ಇನ್ಶೂರೆನ್ಸ್ ಇಲ್ಲದೆ ಏನಾದ್ರೂ ಗಾಡಿಗಳು ಓಡಿಸಿದ್ರೆ, ನಿಮ್ಗೆ ಇನ್ಶೂರೆನ್ಸ್ ಇಲ್ಲದೆ ಏನೇ ಗಾಡಿ ಓಡಿಸಿದ್ರೆ ನಿಮ್ಗೆ ಯಾವುದೇ ರೀತಿ ಸರ್ಕಾರದಿಂದ LIC ಯಾವುದೇ ವಿಮೆಯನ್ನು ಸಿಗೋದಿಲ್ಲ. ಅದರಿಂದ ಇವತ್ತು ನೀವು ಮಕ್ಕಳನ್ನ, ಅವ್ರ ಹತ್ರ DL ಇರೋದಿಲ್ಲ, ಮಕ್ಕಳನ್ನ ಗಾಡಿ ಕೊಟ್ಟು ಓಡಿಸಕ್ ಕಳಿಸ್ತೀರಿ. ಏನ್ ನಿಮ್ಮಲ್ಲಿ ಆ ಮಕ್ಕಳು ಆಕ್ಸಿಡೆಂಟ್ ಮಾಡಿದ್ರೆ ಮತ್ತೆ ಏನಾದ್ರೂ ಅಪಘಾತ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಆಗಲ್ಲ, ತಂದೆ ತಾಯಿಗಳ ಮೇಲೆ ಕೇಸ್ ಆಗ್ತದೆ. ನಿಮ್ಮಲ್ಲಿ ಅವ್ರ ಇನ್ಶೂರೆನ್ಸ್ ಇಲ್ಲ ಏನು ಇಲ್ಲ ಅಂದ್ರೆ ನಿಮ್ಮ ಜಮೀನನ್ನು ಕಬ್ಜಾ ಮಾಡ್ತದೆ ಸರ್ಕಾರ ಮತ್ತು ನ್ಯಾಯಾಲಯ. ಅದರಿಂದ ನೀವುಗಳು ಎಚ್ಚರಿಕೆಯಿಂದ ಸಾರ್ವಜನಿಕರು ಮತ್ತೆ ಏನ್ ನೀವು ಹೆಲ್ಮೆಟ್ ಅನ್ನು ಧರಿಸಿ ತಮ್ಮ ಜೀವ ಉಳಿಸ್ಕೊಳ್ಳಿ. ತಮ್ಮ ಜೀವದಿಂದ ತಮ್ಮ ಹೆಂಡತಿ, ಮಕ್ಕಳು, ತಾಯಿ ತಂದೆಗೆ ಆಧಾರ ಸ್ತಂಭ ಆಗಿರ್ತಕ್ಕಂಥ ಒಬ್ಬ ಜೀವ ಇರುವಂತ ವ್ಯಕ್ತಿ ನಾವು ಜೀವ ಉಳಿಸ್ಬೇಕಂತೇಳಿ ಹೆಲ್ಮೆಟ್ ಅನ್ನು ಧರಿಸ್ಕೊಳ್ಳಿ, ಇರ್ತಕ್ಕಂಥ ದಾಖಲಾತಿಗಳನ್ನ ಇಟ್ಕೊಂಡು ಗಾಡಿನ ಚಾಲನೆ ಮಾಡಿ ಅಂತೇಳಿ ಈ ಒಂದು ಸಾರ್ವಜನಿಕ ದಿಬ್ಬೂರಹಳ್ಳಿ ಸರ್ಕಲ್ ಅಲ್ಲಿ ನಿಮ್ಗೆಲ್ಲರಿಗೂ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಹಾಗೂ ಮಾಧ್ಯಮದವ್ರು ಬಂದಿದ್ದಾರೆ, ಮಾಧ್ಯಮದವ್ರಿಗೂ ಈ ಸಮಯದ ಎಲ್ಲರಿಗೂ ಚಿತ್ರಣ ಮಾಡಿ ಕಳಿಸಿ ಅಂತೇಳಿ ತಮಗೂ ಸ್ವಾಗತ ಬಯಸ್ತೇವೆ.
ಈಗ ಆಲ್ರೆಡಿ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅವರು ಹೇಳಿದ್ದಾರೆ. ನಾನು 3 ಪಾಯಿಂಟ್ಸ್ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಮುಖ್ಯವಾಗಿ ರಾತ್ರಿ ಹೊತ್ತು ನೀವು ಮೋಟಾರ್ ಸೈಕಲ್ ಚಾಲನೆ ಮಾಡ್ತಿರ್ತೀರ. ಆ ಟೈಮಲ್ಲಿ ಕಡ್ಡಾಯವಾಗಿ ರೇಡಿಯಂ ಜಾಕೆಟ್ ಬಳಸಿ. ಕತ್ತಲಾದ್ಮೇಲೆ ಮುಂದ್ಗಡೆ ಯಾರು ಬರ್ತಿದಾರಾ ಇಲ್ವೋ ಅನ್ನೋದು ಗೊತ್ತಾಗಲ್ಲ ಹೆವಿ ವೆಹಿಕಲ್ಸ್ಗೆ. ನೀವು ರೇಡಿಯಂ ಜಾಕೆಟ್ ಬಳಸಿದಲ್ಲಿ ಇಮಿಡಿಯೇಟ್ ಆಗಿ ಆ ಲೈಟ್ ಫೋಕಸ್ ಆಗಿ ಒಂದು ಪರ್ಸನ್ ಇಲ್ಲಿ ಬರ್ತಿದಾರ ಅಂತ ಗೊತ್ತಾಗುತ್ತೆ. ನಂಬರ್ 2, ಈ ಪ್ರತಿ ಗ್ರಾಮದಲ್ಲಿ ಸಾಕಷ್ಟು ಒಂದು 20% ರೈತರಿಗೆ ಟ್ರ್ಯಾಕ್ಟರ್ಗಳಿರುತ್ತೆ. ಆ ಟ್ರ್ಯಾಕ್ಟರ್ಗಳ ಬ್ಯಾಕ್ ಸೈಡು ಯಾವ ಲೈಟ್ಗಳಿರಲ್ಲ, ರೇಡಿಯಂ ಸ್ಟಿಕ್ಕರಿಂಗ್ ಇರಲ್ಲ. ಈಗ ಊಹಿಸ್ಕೊಳ್ಳಿ, ಮುಂದೆ ಹೋಗ್ತಾ ಇದ್ರೆ ಒಂದು ಟ್ರ್ಯಾಕ್ಟರ್ ಹೋಗ್ತಾ ಇದ್ರೆ ನಾವೇ ಬೈಕಲ್ಲಿ ಹೋದ್ರೆ ಏನು ಕಾಣೋದೇ ಇಲ್ಲ. ಅದಕ್ಕೆ ಹೋಗಿ ಅದಕ್ಕೆ ಆಕ್ಸಿಡೆಂಟ್ ಆಗೋದು, ಇಲ್ಲ ಇದು ರಿಪೇರಿ ಇದ್ರೆ ಟ್ರ್ಯಾಕ್ಟರ್ ಅಲ್ಲೇ ಬಿಟ್ಟು ಹೋಗ್ತೀರಾ, ಅದಕ್ಕೇನು ಲೈಟಿಂಗ್ಸ್ ಇರಲ್ಲ, ಏನೂ ಇರಲ್ಲ. ಪಾಪ ಮೋಟರ್ ಸೈಕಲ್ ಸವಾರಿಗೆ ಏನೂ ಕಾಣೋದಿಲ್ಲ. ಹಾಗಾಗಿ ಸಹ ಸಾವನ್ನಪ್ಪುವ ಸಂಭವ ಜಾಸ್ತಿ ಇರ್ತದೆ. ಇವೆರಡು ಬಿಟ್ಟು ಮತ್ತೆ ಡ್ರಿಂಕ್ ಅಂಡ್ ಡ್ರೈವ್, ಪ್ರತಿಯೊಬ್ಬರು ಕುಡಿತದಿಂದ ವಾಹನ ಚಾಲನೆ ಮಾಡಿದರೆ ಈಗ ಕಾನೂನು ಸಾಕಷ್ಟು ಟಫ್ ಆಗಿದೆ. ಡೆಫಿನೆಟ್ ಆಗಿ 15,000 ವರೆಗೂ ಫೈನ್ ಇದೆ. ಮತ್ತೆ ನಮ್ಮ ಇನ್ಸ್ಪೆಕ್ಟರ್ ಹೇಳಿದಾಗೆ ಕುಡಿದು ಚಾಲನೆ ಮಾಡೋದು, ಅವ್ರ ಹತ್ರ ಇವ್ರ ಹತ್ರ ಹೋಗೋದು, ಫೋನಲ್ಲಿ ಮಾಡಿಸೋದು, ಈ ತರ ನ್ಯೂಸೆನ್ಸ್ ಬೇಕಾಗಿಲ್ಲ. ಕುಡಿದು ಗಾಡಿ ವಾಹನ ಚಾಲನೆ ಮಾಡಿದರೆ ಡೆಫಿನೆಟ್ ಆಗಿ ನಿಮ್ಮ ಸಾವಿಗೆ ನೀವೇ ಅರ್ಜಿ ಹಾಕೊಂಡಂಗೆ ಆಗುತ್ತೆ. ಮತ್ತೆ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ, 18 ಇಯರ್ಸ್ ಆದವರು ಯಾರಾದರೂ ನಮ್ಮ ದಿಬ್ಬೂರಹಳ್ಳಿ PSI ಅವರ ಹತ್ತಿರ ನೀವು ಅಪ್ಲಿಕೇಶನ್ ಕೊಟ್ಟಲ್ಲಿ ಈ ಬ್ರೋಕರ್ಸ್ ಚಾಲನೆ, ಬ್ರೋಕರ್ಸ್ ಹಾವಳಿ ಇಲ್ದಂಗೆ ನಾವೇ ಡೈರೆಕ್ಟ್ ಆಗಿ ಒಂದು 25 25 ಜನ ಆದ್ರೆ RTO ಹತ್ರ ಕರ್ಕೊಂಡು ಹೋಗಿ DL ಕೊಡಿಸೋ ವ್ಯವಸ್ಥೆ ಸಹ 100% ಮಾಡ್ತೀವಿ. ಈ ಸಂದರ್ಭದಲ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವರು ಆಲ್ಮೋಸ್ಟ್ 42 ಹೆಲ್ಮೆಟ್ ವಿತರಣೆ ಮಾಡಿದ್ದಾರೆ. ಇದು ತುಂಬಾ ಶ್ಲಾಘನೀಯ ಕರ್ತವ್ಯ ಅಂತ ತಮಗೆ ಈ ಮೂಲಕ ನಾನು ಎಲ್ಲರಿಗೂ ತಿಳಿಸಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನೀವು ಹಾಜರಿದ್ದು ನಮ್ಮೊಂದಿಗೆ ಸಹಕಾರ ನೀಡಿದ ಎಲ್ಲ ಸಾರ್ವಜನಿಕ ಮಿತ್ರರಿಗೂ, ಪ್ರತ್ಯೇಕವಾಗಿ ಮಾಧ್ಯಮ ಮಿತ್ರರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. Thank you. Jai Hind, Jai Karnataka.